ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ, ಅರಣ್ಯ ಪರಿಸರ ಇಲಾಖೆ, ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಗರದ ಸೋಮವಾರಪೇಟೆ ಸಮೀಪವಿರುವ ಸ್ವಾಗತ ಕಮಾನಿನ ಬಳಿ 500 ಗಿಡ ನೆಡುವ ಕಾರ್ಯಕ್ರಮಕ್ಕೆ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಚಾಲನೆ ನೀಡಿದರು. ಪರಿಸರವನ್ನು ಉಳಿಸಬೇಕಾದರೆ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಟ್ಟು ಅದನ್ನು ಪೋಷಣೆ ಮಾಡಬೇಕು. ಪರಿಸರವನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಇದೇ ವೇಳೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ನಗರಸಭೆ ಉಪಾಧ್ಯಕ್ಷೆ ಮಮತಾ ಸುಬ್ರಹ್ಮಣ್ಯಂ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಟಿ ಕವಿತಾ, ನಗರಸಭೆ ಪೌರಾಯುಕ್ತ ರಾಮದಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ಮೇಡಮ್ ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್.
ಒಳಗಡೆ ಹೋಗ್ಬೇಕು. ಎಲ್ಲಾರು ಒಂದ್ ಕಡೆ.
ಈ ಒಂದು ಸಸಿ ನೆಡುವಂತ ಕಾರ್ಯಕ್ರಮಕ್ಕೆ ಚಾಲನೆಯನ್ನ Chamarajanagara ದ ಜನಪ್ರಿಯ
ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈಗಾಗಲೇ ವೆಂಕಟೇಶ್ ಅವರಿಗೆ ಕರ್ನಾಟಕದ ಪರಿಸರ ಪ್ರೇಮಿಯ ಒಂದು ಅವಾರ್ಡ್ ಸಿಕ್ಕಿದೆ. ಅದಕ್ಕೆ ಕೃತಜ್ಞತೆ ಸಲ್ಲಿಸ್ತಾ, ಹಿಂದುಗಳೇ ಬಹುಶಃ ಈಗಾಗಲೇ ಹೇಳಿದಾಗೆ ನಾವು ಇವತ್ತು ಜನಸಂಖ್ಯೆ ಬೆಳೀತಾ ಬೆಳೀತಾ ಇರುವಾಗೆ ಈ ಪರಿಸರನು ಕೆಡ್ತಾ ಹೋಗ್ತಾ ಇದೆ. ಅದನ್ನು ಪರಿಸರವನ್ನು ನಾವು ಕಾಪಾಡ್ಕೋಬೇಕು ಅಂದರೆ ಈ ಸಸ್ಯ ಸಮೃದ್ಧಿಯನ್ನು ನಾವು ಬೆಳೆಸಬೇಕು. ಯಾಕಂದರೆ ಪ್ರತಿ ದೇಶದಲ್ಲಿ ಹೇಳೋದು ಏನು ಹರಿತು ಅಂತ ಕಿರಣ ಸಂಘ ಸಮೃದ್ಧಿ ಅಂತ ಈ ಸಸಿಗಳು ಮರಗಿಡಗಳು ಇದ್ದಾವಲ್ಲ, ಅವು ತಮ್ಮ ಒಂದು ಹರಿತನ್ನು ಉತ್ಪತ್ತಿ ಮಾಡುವಾಗ ಗಾಳಿಯಲ್ಲಿರ್ತಕ್ಕಂಥ ಆಕ್ಸಿಜನ್, ಇಂಗಾಲ ಡೈಆಕ್ಸೈಡ್ ಆಕ್ಸಿಜನ್ ತಗೊಂಡು ನಮಗೆ ಆಮ್ಲಜನಕವನ್ನು ಬಿಡುತ್ತದೆ. ಅದರಿಂದಲೇ ಇಲ್ಲಿ ಇವತ್ತು ಅದು ನಮ್ಗೆ ಉಸಿರಾಡಕ್ಕೆ ನಮ್ಗೆ ಆಮ್ಲಜನಕ ಬೇಕು, ಅದಕ್ಕೆ ಇಂಗಾಲ ಡೈಆಕ್ಸೈಡ್ ಬೇಕು. ಹಾಗಾಗಿ
ಕೊಡ್ತೀವಿ. ಇದು ಒಂದು ಸಿಂಬಾಲಿಕ್ ಇವೆಂಟ್ ಮಾತ್ರ ಆಗ್ಬಿಡುತ್ತೆ. ಎನ್ವೈರನ್ಮೆಂಟ್ ಡೇ ಅಂದಾಗ ಏನೋ ಇವತ್ತಿನ ದಿನ ಪರಿಸರ ದಿನಾಚರಣೆ ಇದೆ, ಒಂದು ಗಿಡ ನೆಟ್ಬಿಟ್ಟು ಫೋಟೋ ತೆಗೆಸ್ಕೋಬೇಕು, ಅದಾದ್ಮೇಲೆ ಒಂದು ಸ್ಟೇಜ್ ಕಾರ್ಯಕ್ರಮ ಮಾಡಬೇಕು, ಒಂದು ಏನಾದರೂ ಅವೇರ್ನೆಸ್ ಕ್ಯಾಂಪೇನ್ ಅಂತ ಮ್ಯಾರಥಾನೋ ವಾಕಥಾನೋ ಮಾಡಬೇಕು, ಎಲ್ಲರಿಗೂ ಟೀ ಶರ್ಟು ಕ್ಯಾಪು ಕೊಡಬೇಕು ಅಂತ ನಾವು ಏನಕ್ಕೆ ಆಚರಿಸ್ತಾ ಇದ್ದೀವಿ ಅನ್ನೋದಕ್ಕಿಂತ ಅದನ್ನು ಇನ್ನೊಂದು ಇವೆಂಟ್ ಸಭೆ ಸಮಾರಂಭ ತರ ಆಚರಿಸುವಂಥದ್ದು ವಾಡಿಕೆ ಆಗ್ಬಿಟ್ಟಿದೆ. ಈ ಬಾರಿ Chamarajanagara ಪಟ್ಟಣದಲ್ಲಿ ವಿಶೇಷವಾಗಿ ಮರಗಿಡಗಳು ಎಲ್ಲ ಕಡೆ, ಈಗ ಮೈಸೂರಿನಲ್ಲಿ ನೀವು ನೋಡ್ಬೋದು, ತುಂಬಾ ವರ್ಷಗಳಿಂದ ಹಾಕಿರುವಂತ ಒಂದೊಂದು ದೊಡ್ಡ ದೊಡ್ಡ ಹೆಮ್ಮರಗಳು ಏನಿದೆ ಬೆಂಗಳೂರಿನಲ್ಲಿ ಇರ್ಬೋದು, ಮೈಸೂರಿನಲ್ಲಿ ಇರ್ಬೋದು, ಇವತ್ತು ಕೂಡ ನೂರಾರು ವರ್ಷ ಆದ್ಮೇಲೆ ಕೂಡ ರಸ್ತೆಗಳಲ್ಲಿ ಸ್ವಲ್ಪ ಆಕ್ಸಿಜನ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ, ಪೊಲ್ಯೂಷನ್ ಕಂಟ್ರೋಲ್ ಆಗುತ್ತೆ. ಜನರಿಗೆ ನೋಡಿ ಇಲ್ಲಿ ಎಷ್ಟು ಬಿಸಿಲಲ್ಲಿ ಬೆಳಗ್ಗೆಯಿಂದ ನಿಂತಿದ್ದೀವಿ, ಒಂದು ನೆರಳು ಸಿಗುತ್ತೆ.
ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ, ಪ್ರಾಣಿಗಳಿಗೆ ಅನುಕೂಲ ಆಗುತ್ತೆ, ಇಕೋಸಿಸ್ಟಮ್ ರೆಜುವಿನೇಟ್ ಆಗುತ್ತೆ, ಅಂತರ್ಜಲ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ರೀತಿ ಒಂದು ಮರ ಬೆಳೆಸಿದ್ರೆ ಖಂಡಿತ ಸಾವಿರಾರು ಅದರಿಂದ ಬೆನಿಫಿಟ್ಸ್ ಇದೆ. ಸೊ ಅರ್ಥಪೂರ್ಣವಾಗಿ ಆಚರಿಸೋದು ಅಂದ್ರೆ ಏನು ಅಂತ ನಾವು ಕೂಡ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಅರ್ಥಪೂರ್ಣ ಅಂದ್ರೆ ಕಾರ್ಯಕ್ರಮ ಮಾಡೋದು ಬೇಡ, 4 ಗಿಡ ನೆಡೋ ಬದಲು ಅದನ್ನು 500 ಗಿಡ ನೆಡೋಣ. ಮತ್ತೆ ಗಿಡ ನೆಡೋದು ಮಾತ್ರ ಅಲ್ಲ, ಅದನ್ನ ಪ್ರೊಟೆಕ್ಷನ್ ಮಾಡಿ ನಾವು 20-25 ವರ್ಷ ಬಿಟ್ಟು ಬಂದ್ರೆ ಕೂಡ ಇದು ಒಂದು ದೊಡ್ಡ ಮರವಾಗಿ ನಮ್ಗೆ ಒಂದು ಸಂತೋಷ ಆಗ್ಬೇಕು, ಜನರಿಗೆ ಅನುಕೂಲ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದನ್ನು ಸ್ಟೇಜ್ ಪ್ರೋಗ್ರಾಮ್ನೆಲ್ಲ ಕ್ಯಾನ್ಸಲ್ ಮಾಡಿ, ಬೇರೆ ರೀತಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿ 500 ಮರಗಳನ್ನ ಇವತ್ತು ಒಂದು ನೆಡುವಂತ ಒಂದು ವಿಶೇಷವಾಗಿ ಲಾರ್ಜ್ ಸ್ಕೇಲ್ ಮೋಡ್ನಲ್ಲಿ ನಾವು ಇದನ್ನು ತೆಗೆದುಕೊಂಡಿದ್ದೇವೆ. ಜೊತೆಗೆ ವಿಶೇಷತೆ ಏನು ಅಂದ್ರೆ, ಇದನ್ನ ಬರೀ ನಗರಸಭೆಯವರು ಅಥವಾ ಜಿಲ್ಲಾಡಳಿತ ಮಾತ್ರ ಮಾಡ್ತಾ ಇಲ್ಲ, ಎಲ್ಲ ಜನಪ್ರತಿನಿಧಿಗಳಿರ್ಬಹುದು, ಜೊತೆಗೆ ಸಂಘ ಸಂಸ್ಥೆಗಳು, ಈ ರೀತಿ ಹಲವಾರು ಜನ. ನಿಮ್ಗೆ ಹೇಳ್ಬೇಕು ಅಂದ್ರೆ ಇದರಲ್ಲಿ ಅರಣ್ಯ ಇಲಾಖೆಯವ್ರದ್ದು ಕೂಡ ಮುಖ್ಯ ಪಾತ್ರ ಇದೆ, ಗಿಡಗಳನ್ನೆಲ್ಲ ಅವರೇ ಕೊಟ್ಟಿರುವಂತದ್ದು, ಜಿಲ್ಲಾಡಳಿತ.